ಸ್ನೇಹಿತರೆ ನಮಸ್ಕಾರ. ದೇಶದಲ್ಲಿ ಲೋಕಸಭೆ ಚುನಾವಣೆ ಮುಗಿದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರು ಅಧಿಕಾರವನ್ನು ಸ್ವೀಕರಿಸುವುದು ಕೂಡ ಕಾಯಮಾಗಿದೆ, ಫಿಕ್ಸ್ ಆಗಿದೆ. ಅದಕ್ಕೆ ಮುಹೂರ್ತವೂ ಕೂಡ ನಿಗದಿಯಾಗಿದೆ. ಈ ಮುಹೂರ್ತದಲ್ಲಿ ಪ್ರಧಾನಮಂತ್ರಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ಸರಿ, ಪ್ರಧಾನಮಂತ್ರಿಯ ಜೊತೆಗೆ ಇನ್ಯಾರ್ಯಾರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ಅನ್ನುವಂಥ ಕುತೂಹಲ ಸಹಜವಾಗಿಯೇ ಇದೆ. ಕ್ಯಾಬಿನೆಟು ಈ ಬಾರಿ ಅಷ್ಟು ಸುಲಭವಾಗಿ ರಚನೆ ಮಾಡೋದು ಪ್ರಧಾನಮಂತ್ರಿಯವರಿಗೆ ಅಸಾಧ್ಯ. ಕಾರಣ ಏನು ಅಂತ ಹೇಳಿದ್ರೆ, ಬಿಜೆಪಿ ಗಳಿಸಿರುವಂಥ ಸ್ಥಾನ ಮತ್ತು ಬಿಜೆಪಿ ಈಗ ಪಡೆದುಕೊಂಡಿರುವಂಥ ಸಹಾಯ, ಇನ್ನಿತರ ಮಿತ್ರ ಪಕ್ಷಗಳ ಸಹಾಯ, ಇದು ಅತಿ ಮುಖ್ಯ ಆಗ್ತದೆ. ಅವರೆಲ್ಲರನ್ನು ಕೂಡ ಸಮಾಧಾನ ಮಾಡಿ ಅವರಿಗೂ ಕೂಡ ಸ್ಥಾನಮಾನಗಳನ್ನು ಕೊಟ್ಟು ಅವರಿಗೂ ಕೂಡ ಖುಷಿಪಡಿಸಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಿಜೆಪಿಗೆ ಇವತ್ತು ತಲೆದೋರಿದೆ. ಇದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಬಳಗದವರು ಹೇಗೆ ನಿಭಾಯಿಸ್ತಾರೆ ಅನ್ನೋದು ಈಗಿರುವಂತಹ ಮಿಲಿಯನ್ ಡಾಲರ್ ಪ್ರಶ್ನೆ. ಈಗಾಗಲೇ ಎರಡು ಸಲ ಅಧಿಕಾರದ ಗದ್ದುಗೆಯನ್ನ ಅಂದ್ರೆ ಪ್ರಧಾನಮಂತ್ರಿ ಕುರ್ಚಿಯನ್ನ ಏರಿರುವಂತಹ ನರೇಂದ್ರ ಮೋದಿ ಅವರಿಗೆ ಇದೇನು ದೊಡ್ಡ ಸವಾಲು ಆಗಿರ್ಲಿಕ್ಕಿಲ್ಲ. ಆದರೆ ಆದರೆ ಈ ಬಾರಿ ಅದನ್ನು ಹ್ಯಾಂಡಲ್ ಮಾಡೋದು ಸ್ವಲ್ಪ ಸವಾಲೇ. ಯಾಕಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಇಲ್ಲ ವ್ಯವಸ್ಥೆ, ಕಂಪ್ಲೀಟ್ ಆಗಿ ಚಿತ್ರಣ ಬದಲಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಅನ್ಕೊಂಡಿದ್ದೇ ಒಂದು, ಇಲ್ಲಿ ಆಗ್ತಿರೋದೇ ಒಂದು. ಅದರಲ್ಲೂ ಕೂಡ ಪ್ರಮುಖವಾಗಿ ಎನ್ ಡಿ ಎ ಈ ಬಾರಿ ಟಿ ಡಿ ಪಿ ಮತ್ತು ನಿತೀಶ್ ಕುಮಾರ್ ಅವರ ಸಂಪೂರ್ಣವಾದಂಥ ಬೆಂಬಲವನ್ನು ಪಡೆದುಕೊಂಡ್ರೆ ಮಾತ್ರ ಅಧಿಕಾರಕ್ಕೆ ಏರೋಕೆ ಸಾಧ್ಯ ಆಗಿರೋದ್ರಿಂದ ಇವರಿಬ್ಬರಿಗೂ ಕೂಡ ಹೆಚ್ಚು ಸ್ಥಾನಮಾನವನ್ನು ಕೊಡಬೇಕು. ಜೊತೆಗೆ ಕರ್ನಾಟಕದಲ್ಲೂ ಕೂಡ ಜೆ ಡಿ ಎಸ್ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡು ಚುನಾವಣೆಯನ್ನು ಗೆದ್ದಿರೋದ್ರಿಂದ ಇಲ್ಲೂ ಕೂಡ ಉತ್ತಮವಾದಂಥ ಸ್ಥಾನಮಾನಗಳನ್ನು ಕೊಡಲೇಬೇಕು ಅನ್ನುವಂಥ ಅನಿವಾರ್ಯತೆ ಇದೆ. ಕಳೆದ ಬಾರಿಯಂತೂ ಕರ್ನಾಟಕವನ್ನು ಒಂದು ರೀತಿಯಲ್ಲಿ ಕಡೆಗಣಿಸಿತ್ತು, ಬಟ್ ಈ ಬಾರಿ ಆ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋದು ಕೂಡ ಈಗ ಅರ್ಥ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಕರ್ನಾಟಕಕ್ಕೆ ಎಷ್ಟು ಸ್ಥಾನಮಾನಗಳು ಸಿಗಬಹುದು ಅನ್ನುವಂಥ ಲೆಕ್ಕಾಚಾರ ಈಗ ಎಲ್ಲ ಕಡೆಯೂ ಕೂಡ ಆಗ್ತಿದೆ. ಹಾಗಾದ್ರೆ ಕರ್ನಾಟಕದಿಂದ ಯಾರಿಗೆಲ್ಲ ಕ್ಯಾಬಿನೆಟ್ ಸಚಿವ ಸ್ಥಾನ ಸಿಗಲಿದೆ ಮತ್ತು ರಾಜ್ಯ ಖಾತೆ ಸಿಗಬಹುದು ಅನ್ನೋದನ್ನ ನೋಡ್ತಾ ಹೋದಾಗ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರ ಸೂತ್ರವನ್ನು ಪಾಲಿಸಿದ್ರೆ ಕರ್ನಾಟಕಕ್ಕೆ ಎರಡು ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನಗಳು ಮಾತ್ರ ಸಿಗುತ್ತೆ ಅನ್ನೋದು ಸ್ಪಷ್ಟ. ಆದರೆ ಕರ್ನಾಟಕದಲ್ಲಿ ಈಗಾಗಲೇ ಡಿಮ್ಯಾಂಡ್ ಕೂಡ ಹೆಚ್ಚಾಗಿದೆ. Modi three point zero cabinet ರಚನೆಯ ಸರ್ಕಸ್ ನಡುವೆ ಕರ್ನಾಟಕದ ಬೇಡಿಕೆಗಳು ಕೂಡ ಹೆಚ್ಚಿದೆ, ಡಿಮ್ಯಾಂಡ್ಗಳು ಕೂಡ ಆಗ್ತಿದೆ, ಒಂದು ಸ್ವಲ್ಪ ಇನ್ಫ್ಲುಯೆನ್ಸ್ಗಳು ಕೂಡ ನಡೀತಿದ್ದಾವೆ. ಹಾಗಾದರೆ ಇದರ ಪರಿಣಾಮ ಏನಾಗ್ಬೋದು? ಯಾರಿಗೆಲ್ಲ ಸಚಿವ ಸ್ಥಾನ ಸಿಗಬಹುದು? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಂದ್ರ ಸಚಿವನಾಗಿ ಯಾರು ಗೂಟದ ಕಾರನ್ನ ಕರ್ನಾಟಕ ರಾಜ್ಯದಿಂದ ಏಳ್ತಾರೆ, ಇದೆಲ್ಲ ಏರ್ತಾರೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹಾಗೂ ಹೀಗೋ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಿದ್ದಾರೆ. ಕಳೆದ ಎರಡು ಬಾರಿ ಪ್ರಧಾನಮಂತ್ರಿಗೆ ಸಿಕ್ಕಂತಹ ಅವಕಾಶ, ಚಾನ್ಸ್ಗಳು ಈ ಬಾರಿ ಇರಲಿಲ್ಲ. ಸ್ವಲ್ಪ ಚಾಲೆಂಜಸ್ಗಳು ಹೆಚ್ಚೆ ಎದುರಾಯಿತು.
ಹೀಗಾಗಿ ಶತಾಯಗತಾಯ ಎನ್ ಡಿ ಎಯನ್ನ ಮತ್ತೆ ಒಟ್ಟು ಮಾಡಿ ಆರಾಮಾಗಿ ಸರ್ಕಾರವನ್ನು ರಚನೆ ಮಾಡಬಹುದು ಅಂತೇಳಿ ಅನ್ಕೊಂಡಿದ್ದವರು ಸ್ವಲ್ಪ ಎಡವಟ್ಟನ್ನು ಕೂಡ ಮಾಡಿಕೊಂಡ್ರು. ಅಂತಿಮವಾಗಿ ಎಲ್ಲದೂ ಕೂಡ ಸರಿ ಹೋಯಿತು. ಲೋಕಸಭೆ ಚುನಾವಣೆ ಫಲಿತಾಂಶ ಬಂದಿದೆ ಬಂದಿದ್ದು ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಗದ್ದೆಯನ್ನು ಏರೋದು ಫಿಕ್ಸ್ ಆಗಿದೆ. ಇದಕ್ಕೆ ಮುಹೂರ್ತ ಕೂಡ ನಿಗದಿಯಾಗಿದೆ. ಭಾನುವಾರ ಪ್ರಧಾನಮಂತ್ರಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಇದರ ಬೆನ್ನಲ್ಲೇ ಕ್ಯಾಬಿನೆಟ್ ರಚನೆಯ ಸರ್ಕಸ್ ಕೂಡ ಶುರುವಾಗಿದೆ. ಕಳೆದ ಎರಡು ಬಾರಿಗಿಂತ ಈ ಬಾರಿ ಸ್ವಲ್ಪ ಜಾಸ್ತಿ ಸವಾಲುಗಳು ಮೋದಿಗೆ ಎದುರಾಗಿದ್ದಾವೆ. ಇದರ ಜೊತೆಗೆ ಈ ಬಾರಿ ಕರ್ನಾಟಕಕ್ಕೆ ಎಷ್ಟು ಸ್ಥಾನ ಸಚಿವ ಸ್ಥಾನ ಸಿಗಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಯಾರಿಗೆ ಮಂತ್ರಿಗಿರಿ ಸಿಗ್ತದೆ ಅನ್ನುವಂಥ ಪ್ರಶ್ನೆ ಹರಿದಾಡ್ತಿದೆ. ಅವರಿಗೆ ಇವರಿಗೆ ಸಚಿವ ಸ್ಥಾನ ಫಿಕ್ಸ್ ಅನ್ನುವಂತಹ ಸುದ್ದಿಗಳು ವದಂತಿಗಳು ಓಡಾಡ್ತಿದ್ದಾವೆ. ಆದರೆ ಇರೋ ವಿಚಾರನೆ ಬೇರೆ, ಇಲ್ಲಿನ ಇನ್ಸೈಡ್ ಲೆಕ್ಕಾಚಾರವೇ ಬೇರೆ. ಅದೇನು ನೋಡ್ತಾ ಹೋಗೋಣ ಬನ್ನಿ. ಈ ಬಾರಿ ಬಿಜೆಪಿ ಮ್ಯಾಜಿಕ್ ನಂಬರನ್ನ ಕ್ರಾಸ್ ಮಾಡಿಲ್ಲ. ಆದ್ರಿಂದ ಮಿತ್ರ ಪಕ್ಷಗಳ ಮರ್ಜಿಗೆ ಈ ಬಾರಿ ಮೋದಿ ಬಿದ್ದಿದ್ದಾರೆ. ಬೀಳಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರವೇನೋ ಸುಭದ್ರವಾಗಿ ಇರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಿತ್ರ ಪಕ್ಷಗಳ ಬೇಡಿಕೆಗೆ ಒಪ್ಪಿ ಅವರನ್ನ ಜೊತೆಗೆ ಕರ್ಕೊಂಡು ಹೋಗುವಂತ ಅನಿವಾರ್ಯ ಪರಿಸ್ಥಿತಿ ಇವತ್ತು ಬಿಜೆಪಿಗೆ, ನರೇಂದ್ರ ಮೋದಿಗೆ ಇದ್ದಿದೆ. ಆದ್ದರಿಂದ ಈ ಬಾರಿ ಕರ್ನಾಟಕಕ್ಕೆ ಅಂದುಕೊಂಡಿದ್ದಕ್ಕಿಂತ ಕಡಿಮೆ ಸಚಿವ ಸ್ಥಾನಗಳು ಸಿಗುತ್ತೆ ಅನ್ನೋದು ಮಾತ್ರ ಸ್ಪಷ್ಟ ಮತ್ತು ಈಗಾಗಲೇ ಅದರ ಒಂದು ಸುಳಿವು ಕೂಡ ಸಿಕ್ಕಿದೆ. ಹೆಚ್ಚೆಂದ್ರೆ ಎರಡೇ ಎರಡು ಕ್ಯಾಬಿನೆಟ್ ಸ್ಥಾನ, ಒಂದೆರಡು ರಾಜ್ಯ ಸಚಿವ ಸ್ಥಾನಮಾನಗಳು ರಾಜ್ಯಕ್ಕೆ ಸಿಗಬಹುದು. ಅದು ಕೂಡ ಅದು ಕೂಡ ಮೋದಿ ಮತ್ತು ಅಮಿತ್ ಶಾ ಮನಸ್ಸು ಮಾಡಿದ್ರೆ. ಅದು ಬಿಟ್ಟರೆ ಈ ಬಾರಿ ಎನ್ ಡಿ ಎ ಸರ್ಕಾರದಲ್ಲಿ ಹೆಚ್ಚಿದರನ್ನ ನಿರೀಕ್ಷಿಸುವಂತಹ ಪೂರಕ ಸನ್ನಿವೇಶ ಇಲ್ಲ ಅನ್ನೋದು ಮಾತ್ರ ಸ್ಪಷ್ಟ. ಹಾಗಾದ್ರೆ ಕರ್ನಾಟಕದಿಂದ ಯಾರಿಗೆ ಸಚಿವ ಸ್ಥಾನ ಸಿಗುತ್ತೆ ಮತ್ತು ಎಷ್ಟು ಸಿಗಬಹುದು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಈ ಬಾರಿ ಕರ್ನಾಟಕದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯನ್ನ ಮಾಡಿಕೊಂಡು ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಅದರಲ್ಲೂ ಕೂಡ ಜೆಡಿಎಸ್ನಿಂದ ಮಾಜಿ ಸಿಎಂ h d kumaraswamy ಅವರು ಗೆದ್ದಿರೋದು ಈಗ ಅನಿವಾರ್ಯವಾಗಿ ಅವರಿಗೊಂದು ಸಚಿವ ಸ್ಥಾನವನ್ನು ಕೊಡಲೇಬೇಕಾದಂಥ ಜವಾಬ್ದಾರಿ ಇರುತ್ತದೆ. ಜೊತೆಗೆ ಚುನಾವಣಾ ಪೂರ್ವ ಮೈತ್ರಿಯಲ್ಲೂ ಕೂಡ ಈ ವಿಚಾರದ ಬಗ್ಗೆ ಮೋದಿ ಮತ್ತು ಅಮಿತ್ ಶಾ ಜೊತೆಗೆ ಈ ಬಗ್ಗೆ ಮಾತನಾಡಿಯೇ ನಂತರ ಕುಮಾರಸ್ವಾಮಿ ಮೈತ್ರಿಯ ಮಾತುಕತೆಯನ್ನು ಮಾಡಿದ್ದು, ಮೈತ್ರಿಯನ್ನ ಮಾಡಿಕೊಂಡಿದ್ದು, ನಂತರ ಘೋಷಣೆಯನ್ನು ಕೂಡ ಮಾಡಿದ್ದು. ಇನ್ನು ಈಗಾಗಲೇ ಡೆಲ್ಲಿಯ ಫ್ಲೈಟ್ ಹತ್ತೋದಕ್ಕಿಂತ ಮುಂಚೆ ಕುಮಾರಸ್ವಾಮಿ ಒಂದು ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. ಕೃಷಿ ಖಾತೆಯನ್ನು ಕೇಳುವಂತಹ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಕುಮಾರಸ್ವಾಮಿಗೆ ಒಂದು ಸ್ಥಾನ ಸಿಗೋದಂತೂ ಫಿಕ್ಸ್, ಅದರ ಜೊತೆಗೆ ಅದು ಕೃಷಿ ಆಗಿರುತ್ತೆ ಅನ್ನೋದು ಕೂಡ ಕುಮಾರಸ್ವಾಮಿ ಅವರ ಒಂದು ಬಯಕೆ. ಅದು ಆಗುತ್ತೋ ಇಲ್ವೋ ಅನ್ನೋದು ಕೊನೆ ಕ್ಷಣದಲ್ಲಿ ಗೊತ್ತಾಗಲಿದೆ. ಇನ್ನು ಅವರು ಅಂದುಕೊಂಡಂತಹ ಖಾತೆ ಸಿಗಬೇಕಾ ಸಿಗುತ್ತಾ ಅದು ಗೊತ್ತಿಲ್ಲ. ಇನ್ನು ಅದಾದ ಬಳಿಕ ಮತ್ತೊಂದು ಸ್ಥಾನ ಬಿಜೆಪಿ ಸಂಸದರಿಗೆ ಸಿಗಬಹುದು. ಸಂಸದೀಯ ಸಚಿವರಾಗಿರುವಂತಹ ಕಾರಣ ಹಾಲಿ ಸಚಿವ ಪ್ರಹ್ಲಾದ್ ಜೋಶಿಯೇ ಕ್ಯಾಬಿನೆಟ್ನಲ್ಲಿ ಮುಂದುವರಿಯುವಂತಹ ಸಾಧ್ಯತೆ ದಟ್ಟವಾಗಿದೆ. ಜೊತೆಗೆ ಅವರ ಅಭೂತಪೂರ್ವವಾದಂಥ ಗೆಲುವು ಕೂಡ ಇದಕ್ಕೆ ಸಹಕಾರಿ ಆಗಬಹುದು. ಅವರು ಬಿಟ್ಟರೆ ಬೇರೆ ಇನ್ಯಾರು ಕೂಡ ಆ ರೇಸ್ನಲ್ಲಿ ಇಲ್ಲ ಅನ್ನೋದು ಸ್ಪಷ್ಟ. ಇದಾದ ಬಳಿಕ ಲಿಂಗಾಯತರಿಗೊಂದು, ಹಿಂದುಳಿದ ವರ್ಗಗಳಿಗೊಂದು ರಾಜ್ಯ ಸಚಿವ ಸ್ಥಾನವನ್ನು ಕೂಡ ಕೊಡಬಹುದು ಅನ್ನುವಂಥ ಮಾತುಗಳು ಕೇಳಿಬರ್ತಿದೆ.
ಬಾಗಲಕೋಟೆಯ ಸಂಸದ ಪಿ ಸಿ ಗದ್ದಿಗೌಡರ್ ಐದನೇ ಬಾರಿ ಸಂಸದರಾಗಿ ಆಯ್ಕೆಯಾಗಿರೋದ್ರಿಂದ ಲಿಂಗಾಯತ ಕೋಟದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಇನ್ನು ಶಿವಮೊಗ್ಗದ ಸಂಸದ ಬಿ ವೈ ರಾಘವೇಂದ್ರ ಕೂಡ ಸಚಿವ ಸ್ಥಾನದ ರೇಸ್ನಲ್ಲಿದ್ದಾರೆ. ಬಟ್ ಈಗಾಗಲೇ ಇಲ್ಲಿ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿರೋದ್ರಿಂದ ಮತ್ತೆ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕುವಂಥ ಸಾಧ್ಯತೆ ಕಡಿಮೆ ಇದೆ. ಬಟ್ ಯಡಿಯೂರಪ್ಪನವರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು, ಅವರ ಕುಟುಂಬಕ್ಕೆ ಗೌರವವನ್ನು ಕೊಡಬೇಕು ಮತ್ತು ರಾಜ್ಯದ ಈ ಬಾರಿಯ ಸಕ್ಸಸ್ ಅನ್ನ ಯಡಿಯೂರಪ್ಪನವರಿಗೆ ಅರ್ಪಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಕೊಟ್ಟರು ಕೊಡಬಹುದು. ಇನ್ನು ಅವರ ತಂದೆ b s yadiyurappa ಸಂಸದೀಯ ಮಂಡಳಿಯ ಸದಸ್ಯರು ಕೂಡ ಆಗಿರೋದ್ರಿಂದ ರಾಘವೇಂದ್ರಗೆ ಸಚಿವ ಸ್ಥಾನ ತಪ್ಪುವಂಥ ಸಾಧ್ಯತೆಯೂ ಕೂಡ ಇದೆ ಅನ್ನುವಂಥ ಮಾತುಗಳು ಕೇಳಿಬರ್ತಿದೆ. ಇನ್ನು ಕೋಟಾ ಶ್ರೀನಿವಾಸ್ ಪೂಜಾರಿ ಅಥವಾ ಗೋವಿಂದ ಕಾರಜೋಳ ಮೊದಲ ಬಾರಿಗೆ ಸಂಸದರಾಗಿದ್ರೂ ಕೂಡ ಅವರಿಗೆ ರಾಜ್ಯ ರಾಜಕೀಯದಲ್ಲಿ ಅಪಾರ ಅನುಭವ ಇರೋದ್ರಿಂದ ಇಬ್ಬರಲ್ಲಿ ಒಬ್ಬರಿಗೆ ಸಚಿವ ಸ್ಥಾನ ಸಿಗಬಹುದು ಅನ್ನುವಂಥ ಚರ್ಚೆಯೂ ಕೂಡ ಇದೆ. ಇದರ ಜೊತೆಗೆ ನಾಲ್ಕು ಬಾರಿ ಸಂಸದ ಆಗಿರುವಂತಹ ಪಿ ಸಿ ಮೋಹನ್ ಹೆಸರು ಕೂಡ ಕೇಳಿಬರ್ತಿದೆ. ಮಹಿಳಾ ಕೋಟದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಸಚಿವ ಸ್ಥಾನ ಮುಂದುವರಿಸಬಹುದು ಅನ್ನುವಂಥದ್ದು ಕೆಲ ಈಗ ಕೇಳಿ ಬರ್ತಿರುವಂಥ ಮಾತು. ಇದರಲ್ಲಿ ಬೆಂಗಳೂರು ಕೋಟವು ಕೂಡ ಮುಗಿದು ಹೋಗುತ್ತಲ್ವಾ, ಹೀಗಾಗಿ ಎರಡು ಎರಡು ಹಕ್ಕಿಯನ್ನು ಒಂದೇ ಕಲ್ಲಲ್ಲಿ ಹೊಡೆಯುವಂಥ ಲೆಕ್ಕಾಚಾರವನ್ನು ಮಾಡಿಕೊಂಡಿದ್ದಾರೆ. ಬಟ್ ಇಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರೋದು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಸರು. ಹೌದು, h d kumaraswamy ಒಕ್ಕಲಿಗರಾಗಿರೋದ್ರಿಂದ ಮತ್ತೊಂದು ಸಚಿವ ಸ್ಥಾನವನ್ನು ಒಕ್ಕಲಿಗ ಸಮುದಾಯಕ್ಕೆ ನೀಡೋದು ಡೌಟ್. ಅದರ ಜೊತೆಗೆ ಮಂಡ್ಯ ಮತ್ತು ಬೆಂಗಳೂರು ಅಕ್ಕಪಕ್ಕದ ಕ್ಷೇತ್ರಗಳು ಕೂಡ ಆಗಿರೋದ್ರಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಮತ್ತೊಂದಿಷ್ಟು ದಿನ ಸಚಿವರಾಗೋದಕ್ಕೆ ಕಾಯಬೇಕಾಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಬಟ್ ಮಾತುಕತೆಯ ಸಂದರ್ಭದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಸಚಿವರನ್ನಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಅದರಲ್ಲೂ ಕೂಡ ಆರೋಗ್ಯ ಖಾತೆಯನ್ನ ನೀಡುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಈಗ ಕೇಳಿ ಬರ್ತುವಂಥ ವಿಚಾರ. ಬಟ್ ಈ ಆರೋಗ್ಯ ಖಾತೆಯನ್ನ ನಿಭಾಯಿಸೋದಕ್ಕೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇಕಾಗ್ತದೆ. ಸೊ that ಅದನ್ನು ನೀವು ನೋಡಿಕೊಳ್ಳಿ. ಈಗ ಯಾರಾದರೂ ಆರೋಗ್ಯ ಸಚಿವರಾಗ್ತಾರೆ ನೋಡಿ, ಅವರ ಜೊತೆಗೆ ಇವರು ಕೂಡ ಇರ್ತಾರೆ. ಯಾರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನು ಕೂಡ ಇರೋಕ್ಕೆ ಮೌಖಿಕವಾಗಿ ಆದೇಶವನ್ನು ಕೊಟ್ಟು ಅವರ ಜೊತೆಗೆ ಕಂಪ್ಲೀಟಾಗಿ ಆಡಳಿತವನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿಯನ್ನು ಹೊರಿಸಿ ನಂತರ ಅದನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಗಲಿಗೆ ನಂತರ ಈ ಕ್ಯಾಬಿನೆಟ್ ಮರುರಚನೆ ಮಾಡುವಂಥ ಸಂದರ್ಭದಲ್ಲಿ ಆವಾಗ ಕೊಡುವಂಥ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಇವತ್ತೆಲ್ಲ ನಾಳೆ ಸಚಿವರಾಗಿ ಆಗೇ ಆಗ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಇನ್ನು ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ತಲಾ ಎರಡೆರಡು ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನವನ್ನು ಕರ್ನಾಟಕಕ್ಕೆ ಕೊಡಲಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅನಂತಕುಮಾರ್ ಮತ್ತು ಡಿ ವಿ ಸದಾನಂದಗೌಡರಿಗೆ ಕ್ಯಾಬಿನೆಟ್ ಸಚಿವ ಸ್ಥಾನವನ್ನು ನೀಡಿದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸದಾನಂದಗೌಡರು ಮತ್ತು ಪ್ರಹ್ಲಾದ್ ಜೋಶಿಗೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನವನ್ನು ಕೊಡಲಾಗಿತ್ತು. ಅದೇ ಫಾರ್ಮುಲಾವನ್ನು ಈ ಬಾರಿಯೂ ಕೂಡ ಮುಂದುವರಿಸುವಂಥ ಸಾಧ್ಯತೆ ಇದೆ. ಜೊತೆಗೆ ಒಂದು ಅಥವಾ ಎರಡು ರಾಜ್ಯ ಸಚಿವ ಸ್ಥಾನವನ್ನು ನೀಡಬಹುದು, ನೀಡದೆಯೂ ಕೂಡ ಇರಬಹುದು. ಮುಂದೆ ಮಹಾರಾಷ್ಟ್ರ, ದಿಲ್ಲಿ ವಿಧಾನಸಭೆ ಚುನಾವಣೆ ಇರೋದ್ರಿಂದ ಅಲ್ಲಿಗೆ ಹೆಚ್ಚಿನ ಸಚಿವ ಸ್ಥಾನಗಳನ್ನು ನೀಡುವಂಥ ನಿರೀಕ್ಷೆ ಇದೆ. ಅದಾದ ಬಳಿಕ ಸಂಪುಟ ಪುನರಚನೆ ವೇಳೆ ಮತ್ತೊಂದಿಷ್ಟು ಜನರಿಗೆ ಅವಕಾಶ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ.
ಇದರ ಜೊತೆಗೆ ಈಗ ಪ್ರಮುಖವಾಗಿ ಟಿ ಡಿ ಪಿ ಮತ್ತು ಈ ನಿತೀಶ್ ಕುಮಾರ್ ದೊಡ್ಡ ದೊಡ್ಡ ಖಾತೆಗಳಿಗೆ ಬೇಡಿಕೆಯನ್ನು ಇಟ್ಟಿರೋದು ಸಹಜವಾಗಿ ಮೋದಿ ಅವರಿಗೆ ತಲೆ ಕೆಡುವಂತೆ ಮಾಡಿದೆ. ಜೊತೆಗೆ ಇದ್ರ ಜೊತೆಗೆ ಸಣ್ಣ ಪುಟ್ಟ ಪಕ್ಷಗಳು ಮತ್ತು ಮಿತ್ರ ಪಕ್ಷಗಳನ್ನ ಸಂತೈಸುವಂಥ ಕೆಲಸವು ಜವಾಬ್ದಾರಿಯು ಕೂಡ ಮೋದಿ ಅವರಿಗೆ ಅನಿವಾರ್ಯವಾಗಿ ಇರೋದ್ರಿಂದ ಅದನ್ನು ಕೂಡ ನಿಭಾಯಿಸಲೇಬೇಕಾದಂತಹ ಜವಾಬ್ದಾರಿ ಈಗ ಇದೆ. ಎನ್ ಡಿ ಎ ಒಕ್ಕೂಟದಲ್ಲಿರುವಂತಹ ಅಷ್ಟೋ ಪಕ್ಷಗಳಲ್ಲಿ ಎಲ್ಲರನ್ನೂ ಕೂಡ ಸಮಾಧಾನ ಮಾಡಲೇಬೇಕು. ಬಟ್ ಹೆಚ್ಚು ಸ್ಥಾನಗಳು ಗೆದ್ದಿರೋರಿಗೆ ಹೆಚ್ಚು ಪ್ರಾಶಸ್ತ್ಯ, ಕಡಿಮೆ ಸ್ಥಾನಗಳನ್ನು ಗೆದ್ದವರಿಗೆ ಕಡಿಮೆ ಪ್ರಾಶಸ್ತ್ಯ. ಜೊತೆಗೆ ಇವರು ಮುಂದೆ ಮಾಡಬಹುದಂಥ ಮ್ಯಾಜಿಕ್ಗಳ ಮೇಲೆ ಇದು ನಿರ್ಧಾರ ಆಗಿರುತ್ತೆ ಅನ್ನೋದು ಕೂಡ ಸತ್ಯ. ಬಟ್ ಕರ್ನಾಟಕದಲ್ಲಿ ಎರಡು ಸ್ಥಾನ ಸಿಕ್ಕರೆ ಮಾತ್ರ ಕರ್ನಾಟಕದ ಅಭಿವೃದ್ಧಿ ಸಾಧ್ಯ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಹಾಗಂತ ಮಾತ್ರಕ್ಕೆ ಈಗ ಕಳೆದ ಬಾರಿ ಎರಡು ಸಲನೂ ಕೂಡ ಹದಿನಾಲ್ಕರಲ್ಲೂ ಕೂಡ ಅಷ್ಟೇ, ಆಮೇಲೆ ಕಳೆದ ಬಾರಿ ಹತ್ತೊಂಬತ್ತರಲ್ಲೂ ಕೂಡ ಅಷ್ಟೇ ರಾಜ್ಯಕ್ಕೆ ಸಚಿವ ಸ್ಥಾನ ಸಿಕ್ಕಿತ್ತು. ಬಟ್ ಏನು ಕಡಿದು ಗುಡ್ಡೆ ಹಾಕಿದ್ದಾರೆ ಅನ್ನೋದು ಮಾತ್ರ ಬಹುಶಃ ಅವ್ರಿಗೂ ಕೂಡ ಗೊತ್ತಿರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಮಾಡಿದ್ದು ಏನು ಬದನೆಕಾಯಿನೂ ಕೂಡ ಇಲ್ಲ. ಈಗ ಶೋಭಾ ಕರಂದ್ಲಾಜೆಯನ್ನೇ ತೆಗೆದುಕೊಳ್ಳಿ, ಸಚಿವರನ್ನಾಗಿ ಮಾಡಿದ್ರು. ಏನಾದರೂ ಮಾಡಿದ್ರ? ಒಂದು ರೂಪಾಯಿದು ಏನಾದರೂ ಕ್ಷೇತ್ರಕ್ಕೆ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಏನಾದರೂ ಸಹಾಯ ಆಯ್ತಾ? ಕರ್ನಾಟಕಕ್ಕೆ ಸಹಾಯ ಆಯ್ತಾ? ಇಲ್ಲ. ಪ್ರಹ್ಲಾದ್ ಜೋಶಿಯಿಂದ ಇಲ್ಲ. ಹೀಗೆ ಇವರೆಲ್ಲ ವೇಸ್ಟ್. ಯಾಕೆಂತ ಹೇಳಿದ್ರೆ ಇವರಿಗೆಲ್ಲ ಏನು ಅಂತ ಹೇಳಿದ್ರೆ ಒಂದು ಗೂಟದ ಕಾರ್ ಬೇಕು, ಒಂದು ಪೊಸಿಷನ್ ಬೇಕು, ಅಷ್ಟು ಬಿಟ್ಟರೆ ಜನರು ಬೇಕಾಗಿಲ್ಲ, ಜನ ಸೇವೆ ಬೇಕಾಗಿಲ್ಲ, ಜನರ ಕಷ್ಟಗಳು ಬೇಕಾಗಿಲ್ಲ, ಜನರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಮಿಡಿಬೇಕು ಅನ್ನುವಂತಹ ಅನಿವಾರ್ಯತೆ ಇಲ್ಲ. ಹೀಗಾಗಿ ಇವರೆಲ್ಲರೂ ಕೂಡ ಸ್ವಾರ್ಥಿಗಳು ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ರಾಜ್ಯಕ್ಕೆ ಎಷ್ಟು ಸಚಿವ ಸ್ಥಾನ ಸಿಗಬಹುದು ಮತ್ತು ಸಿಗಬೇಕು, ಸಿಕ್ಕರೆ ಅದನ್ನು ಯಾರಿಗೆ ಕೊಡಬೇಕು ಅಂತೇಳಿ ನಿಮಗೆ ಅನ್ಸುತ್ತೆ? ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.